ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ S S P scholarship ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗುತ್ತೆ. ಎಷ್ಟೋ ಜನ ಆಲ್ರೆಡಿ ಪ್ರಾರಂಭ ಆಗಿದೆ ಅಂತ ಅರ್ಜಿಗಳನ್ನು ಸಲ್ಲಿಸ್ಲಿಕ್ಕೆ ಹೋಗ್ತಿದ್ದೀರಾ. ಸೊ ಯಾವುದೇ ರೀತಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ. S S P scholarship ಇನ್ನು ಕೆಲವೇ ದಿನಗಳಲ್ಲಿ ಸ್ಟಾರ್ಟ್ ಆಗುತ್ತೆ. So S S P scholarship ಕೆಲವೇ ದಿನಗಳಲ್ಲಿ ಸ್ಟಾರ್ಟ್ ಆದರೆ ನೀವು ಅದನ್ನು ಯಾವ ರೀತಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಅಪ್ಲಿಕೇಶನ್ನ ಹಾಕ್ಬೋದು. ಮತ್ತು ಕೆಲವೊಂದು ಅಪ್ಡೇಟ್ನೆಲ್ಲ ಇವಾಗಲೇ ಮಾಡಿಟ್ಕೊಳ್ಬೇಕು. ನೀವು scholarship ಹಾಕುವಾಗ ಅಪ್ಡೇಟ್ಗಳನ್ನ ಮಾಡಿಟ್ಕೊಂಡ್ರೆ ಅದು scholarship ಹಾಕ್ಲಿಕ್ಕೆ ಆಗಲ್ಲ. ಸೊ ಮುಂಚಿತವಾಗಿ ಏನೇನು ಅಪ್ಡೇಟ್ಗಳನ್ನ ನೀವು ಮಾಡ್ಕೊಳ್ಬೇಕು, ಅದರಲ್ಲೂ ಕೂಡ ಡಿಗ್ರಿಗೆ ಏನು ಹೋಗ್ತಿದ್ದೀರಲ್ಲ ಆ ಸ್ಟೂಡೆಂಟ್ಗಳಂತೂ ವೆರಿ ವೆರಿ ಇಂಪಾರ್ಟೆಂಟು. ಅದರಲ್ಲೂ ಸೆಕೆಂಡ್ ಪಿ ಯು ಸಿ ಮುಗಿಸಿ ಇವಾಗ ಜಸ್ಟ್ ಅಡ್ಮಿಷನ್ ಮಾಡಿದವ್ರಂತೂ ಇದು ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೋಡಲೇಬೇಕು, ಅಪ್ಡೇಟ್ ಮಾಡಲೇಬೇಕು, ಇಷ್ಟು ಡಾಕ್ಯುಮೆಂಟ್ಗಳನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ಸೊ ಇದೆಲ್ಲ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಹಿಂದಿನ ವರ್ಷದಲ್ಲಿ ಎಷ್ಟೋ ಸ್ಟೂಡೆಂಟ್ಗಳಿಗೆ, ಡಿಗ್ರಿ ಸ್ಟೂಡೆಂಟ್ಗಳಿಗೆ S S P scholarship application ಹಾಕ್ಲಿಕ್ಕೆ ಆಗಿಲ್ಲ. ಏನಕ್ಕಂತಂದರೆ ಅಲ್ಲಿ ಕಾಲೇಜ್ ನೇಮ್ ಎಲ್ಲ ಅವ್ರದ್ದು ಶೋ ಆಗಿಲ್ಲ, ಡಾಟಾ ಫೆಚ್ ಆಗಿಲ್ಲ. ಸೊ ಆ ಕಾರಣಕ್ಕೆ ಅವ್ರಿಗೆ scholarship ಹಾಕ್ಲಿಕ್ಕಾಗಿಲ್ಲ. ಅದೇ ರೀತಿ ನಿಮಗೂ ಈ ವರ್ಷ ಆ ಪ್ರಾಬ್ಲಮ್ನ ಫೇಸ್ ಮಾಡಬಾರ್ದಂತಾದರೆ ವಿಡಿಯೋನ ಕೊನೆವರೆಗೂ ನೋಡಿ. ಅಷ್ಟೇ ಅಲ್ಲದೆ ಹೊಸೊಬ್ರು ನಾನು ಯೂಟ್ಯೂಬ್ ಚಾನಲ್ನ ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ನಾನು government job update, scholarship update ಹಾಗೂ ಇನ್ನಿತರ ಅಪ್ಡೇಟ್ಗಳನ್ನ ಮಾಡ್ತಾನೆ ಇರ್ತೀನಿ. ನಿಮ್ಗೆ ಅದು ಯೂಸ್ಫುಲ್ ಆಗ್ತಾ ಇರುತ್ತೆ. ಸೊ ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಜಾಯ್ನ್ ಆಗ್ಬೋದು. ನಿಮ್ಗೆ ಅತಿ ಬೇಗನೆ ಇನ್ನೂ ಏನಾದರೂ ನಾನು ಅಪ್ಡೇಟ್ ಮಾಡಿರೋ ಇನ್ಫಾರ್ಮೇಷನಲ್ಲಿ ತಿಳಿಯುತ್ತೆ. ಎಲ್ಲದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ. ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನೀವು S S P S S P scholarship ಈ ವರ್ಷ ಹಾಕಬೇಕಂತ ಇದ್ದವ್ರಿಗೂ ಏನಂತಂದರೆ ಫಸ್ಟ್ ಆಫ್ ಆಲ್ ನೀವು ಆಧಾರ್ ಕಾರ್ಡ್ನ ಏನು ಇವಾಗ ಇವಾಗಲೇ ಅಪ್ಡೇಟ್ ಮಾಡ್ಕೊಳ್ಳೋದು ಇರತ್ತೆ, ಪೆಂಡಿಂಗ್ ಇರತ್ತೆ. ಸೊ ಅವ್ರನ್ನೆಲ್ಲ ಅಪ್ಡೇಟ್ ಮಾಡ್ಕೊಬಿಡಿ. ಏನಕ್ಕಂತಂದರೆ ಎಷ್ಟೋ ಜನ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನ ಸ್ಟಾರ್ಟ್ ಆದ ತಕ್ಷಣ ನೀವು ಆಧಾರ್ ಕಾರ್ಡ್ನೆಲ್ಲ ಅಪ್ಡೇಟ್ ಮಾಡ್ಕೊಳ್ತೀರಾ. ಸೊ ಆ ರೀತಿ ಆಧಾರ್ ಕಾರ್ಡ್ ನೀವು ಅಪ್ಡೇಟ್ ಮಾಡಿದ ತಕ್ಷಣ ಅಲ್ಲಿ ಆಧಾರ್ ವೆರಿಫಿಕೇಷನ್ ಆಗಲ್ಲ. ಅಂದರೆ ನಿಮಗೆ ಅಕಸ್ಮಾತ್ ಅಪ್ಲಿಕೇಶನ್ ತೊಗೊಂಡ್ರೂ ಕೂಡ ನಿಮಗೆ ಮುಂದೆ ಅಮೌಂಟ್ ಬರೋದು ಪ್ರಾಬ್ಲಮ್ ಆಗುತ್ತೆ. ಇವಾಗಲೇ ನೀವು ಏನು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಬೇಕಂತ ಇದ್ದೀರಾ ಈ ಕೂಡಲೇ ಆಧಾರ್ ಕಾರ್ಡ್ನ ಫಸ್ಟ್ ಆಫ್ ಆಲ್ ಅಪ್ಡೇಟ್ ಮಾಡ್ಕೊಳ್ಳಿ. ಮತ್ತು ಆಧಾರ್ ಕಾರ್ಡಲ್ಲಿ name, S S L C, P U C, degree name match ಆಗೋ ಥರ ಆಲ್ಮೋಸ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನೀವು ಅಪ್ಡೇಟ್ ಮಾಡಿಕೊಂಡ್ರೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ಅದೇ ಓಲ್ಡ್ ನೇಮ್ ಶೋ ಆಗ್ತಿದ್ರೆ ಅಲ್ಲಿ ಅಪ್ಡೇಟ್ ಅನ್ನೋ ಆಪ್ಷನ್ ಇರುತ್ತೆ. ಆಧಾರ್ ಅಪ್ಡೇಟ್ನ ಮಾಡ್ಕೊಬಿಟ್ರೆ ಆಟೋಮೆಟಿಕ್ಲಿ ನೇಮು ಅಪ್ಡೇಟ್ ಆಗಿಬಿಡುತ್ತೆ. ಸೊ ಇದು ಫಸ್ಟು. ಆಮೇಲೆ ಎರಡನೇದು ಇನ್ನೊಂದು ಏನಂತಂದರೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಐದು ವರ್ಷ ಮುಗ್ದು ಹೋಗಿರುತ್ತೆ ಎಷ್ಟೋ ಜನದ್ದು. ಅದರಲ್ಲೂ ಒ ಬಿ ಸಿದವ್ರದ್ದು ಆಲ್ಮೋಸ್ಟ್ ಐದೈದು ವರ್ಷಕ್ಕೆ ಜಾತಿ ಆದಾಯ ಎರಡು ರಿನ್ಯೂವಲ್ ಮಾಡಬೇಕಿರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಅವ್ರದ್ದು ಆದಾಯ ರಿನ್ಯೂವಲ್ ಮಾಡಬೇಕಿರುತ್ತೆ. ಐದು ವರ್ಷ ಮುಗ್ದವರು ಈ ಕೂಡಲೇ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ರಿನ್ಯೂವಲ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನೀವು ಐದು ವರ್ಷ ಮುಗಿದ ತಕ್ಷಣ ನೀವು ರಿನ್ಯೂವಲ್ ಮಾಡದೆ ಹಾಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದರೆ ಅಪ್ಲಿಕೇಶನ್ ತೊಗೊಳ್ಳಲ್ಲ, ಮತ್ತೆ ರಿನ್ಯೂವಲ್ ಮಾಡಿಕೊಂಡೇ ಹಾಕಬೇಕಾಗತ್ತೆ. ಸೊ ಅದಕ್ಕೆ ಇವಾಗಲೇ ರಿನ್ಯೂವಲ್ ಮಾಡ್ಕೊಳ್ಳಿ. ಇದು ಸೆಕೆಂಡ್ ಆಗಿರುತ್ತೆ. ಇನ್ನೊಂದು ಮೂರನೇದು ಏನಂತಂದರೆ, ಎಷ್ಟೋ ಜನಕ್ಕೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನದ ಮೇನ್ ಪ್ರಾಬ್ಲಮ್ ಅಂತಂದರೆ ಎಸ್ ಎಸ್ ಪಿದಲ್ಲಿ ನೀವು first P U C second P U ಸಿದಲ್ಲಿ ಕಾಲೇಜ್ನಲ್ಲಿ S S P I D update ಮಾಡೋ ಟೈಮಲ್ಲಿ ಯಾವುದೋ ಒಂದು ರ್ಯಾಂಡಮ್ ನಂಬರ್ ಕೊಟ್ಟಿರ್ತೀರ, ಅಥವಾ ನಿಮ್ಮ ಕಡೆ ಆ ನಂಬರ್ ಇದ್ದರೆ ಓಕೆ, ಅದಕ್ಕೆ ಒ ಟಿ ಪಿ ಬರುತ್ತೆ, ಫಾರ್ಗೆಟ್ ಕೊಟ್ಟು ಪಾಸ್ವರ್ಡ್ನ ಸೆಟ್ ಮಾಡಿ ನೀವು ಅಪ್ಲೈ ಮಾಡಿ ಲಾಗಿನ್ ಆಗ್ಬೋದು. ಅಕಸ್ಮಾತಾಗಿ ಏನಾದರೂ ನಿಮ್ಮ ಫೋನ್ ನಂಬರ್ ಚೇಂಜ್ ಇತ್ತಂತ ಅಂದರೆ ಅದಕ್ಕೂ ಸೊಲ್ಯೂಷನ್ ಇದೆ. ಅದು ಕೇವಲ ಯಾವುದೇ ಸೈಬರ್ ಸೆಂಟರ್ ಸೆಂಟರ್ನಲ್ಲಾಗಲಿ ಮತ್ತು ಎಲ್ಲೂ ಕೂಡ ಆಗಲ್ಲ. S C S T students ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಆ ನಂಬರ್ನ ಅಪ್ಡೇಟ್ ಮಾಡಬೇಕಿರತ್ತೆ. ಆಮೇಲೆ ಒ ಬಿ ಸಿ ಸ್ಟೂಡೆಂಟ್ಗಳೇನಿರ್ತಾರಲ್ಲ, ಆ ಒ ಬಿ ಸಿ ಸ್ಟೂಡೆಂಟ್ಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಕಚೇರಿ ಅಂದರೆ ಒ ಬಿ ಸಿ ಆಫೀಸ್ಗೆ ಹೋಗಿ ನೀವು ನಿಮ್ಮ ಪಟ್ಟಣ ಅಥವಾ ತಾಲೂಕಿನಲ್ಲಿರತ್ತೆ ಆಫೀಸ್ಗಳು, ಅಲ್ಲಿ ಹೋಗಿ ಫೋನ್ ನಂಬರ್ನ ಅಪ್ಡೇಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಇದು ಒಂದು ಮೂರನೇ ಪ್ರಾಬ್ಲಮ್ ಅಂತ ಹೇಳ್ಬೋದು. ಮತ್ತು ಮೇನ್ ಪ್ರಾಬ್ಲಮ್ ನಾನು ಹೇಳಿದೆ ಆವಾಗಲೇ, ಎಷ್ಟು ಜನ ಕಾಲೇಜ್ ನೇಮ್ ಶೋ ಆಗ್ತಿಲ್ಲ ಡಿಗ್ರಿ ಸ್ಟೂಡೆಂಟ್ಗಳದ್ದು ಅಂತ ಹೇಳಿದೆ. ಎಸ್, ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟು ಎಷ್ಟೋ ಜನ ನೇಮ್ ಶೋ ಆಗದೇನೆ ಅಪ್ಲಿಕೇಶನ್ ಹೋದ ವರ್ಷ ಹಾಕಿ ಅಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರದ್ದು. ಸೊ ಆ ರೀತಿ ಆಗ್ಬರುತ್ತೆ ಅಂತ ಅಂದರೆ ಇವಾಗ ಯಾರು ಹೋದ ವರ್ಷ ಶೋ ಆಗಿಲ್ಲ, ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅವ್ರಿಗೂ ಮತ್ತೆ ಸೆಕೆಂಡ್ ಪಿ ಯು ಸಿ ಪಾಸಾಗಿ ಫ್ರೆಷರ್ ಡಿಗ್ರಿ ಅಡ್ಮಿಷನ್ ಮಾಡಿದಾರಲ್ಲ ಅವ್ರಿಗೂ ಕೂಡ ಈ ಟಿಪ್ಸು. ನೀವು ಈ ಕೂಡಲೇ S S P I D ಏನಿದೆ ಅಲ್ವಾ, ಎಸ್ ಎಸ್ ಪಿ I ಡಿನ ಮತ್ತು ನಿಮಗೆ ಆ ಎಸ್ ಎಸ್ ಪಿ I ಡಿನ ಅದೇನಿದೆ ಅಲ್ವಾ ಅದನ್ನು ತೊಗೊಂಡು ಹೋಗ್ಬಿಟ್ಟು ನೀವು ಕಾಲೇಜ್ಗೆ ಕೊಡಬೇಕು. ಅಂದರೆ ಇವಾಗ ಈ ಹಿಂದೆ ಏನು ಫೇಸ್ ಮಾಡಿದ್ದೀರಲ್ವ ಅವ್ರಿಗೆ ಹೇಳ್ತಾ ಇರೋದು, S S P scholarship I ಡಿನ ಹಿಂದೆ ಅಪ್ಡೇಟ್ ಮಾಡ್ಕೊಳ್ದೇ ಇರೋರು ಇವಾಗ ಆಲ್ರೆಡಿ ಹೋದ ವರ್ಷ ನೀವು ಅಪ್ಡೇಟ್ ಮಾಡಿದ್ದೀರಾ, ಅಪ್ಡೇಟ್ ಮಾಡಿ ಅದು ಇನ್ನೂ ಪ್ರೊಸೆಸ್ ಆಗಿಲ್ಲ ಅಂದರೆ ಎಸ್ ಎಸ್ ಪಿದಲ್ಲಿ ಲಾಗಿನ್ ಆದಾಗ ನೇಮ್ ಶೋ ಆಗಿಲ್ಲ. ಬಟ್ ಅವ್ರಿಗೆ ಏನಾದ್ರು ನೀವು ಹೋದ ವರ್ಷ ಏನಾದ್ರು ಪ್ರೀವಿಯಸ್ ಇಯರ್ ಅಪ್ಡೇಟ್ ಮಾಡಿದ್ರೆ ಈ ಸಲ ಶೋ ಆಗುತ್ತೆ. ಮತ್ತು ಈಗ second P U C pass ಆದವ್ರಿಗೆ almost ಇದು ಸೆಕೆಂಡ್ ಪಿ ಯು ಸಿ ಪಾಸಾಗಿ ಡಿಗ್ರಿಗೆ ಅಡ್ಮಿಷನ್ ಆಗೋರ್ಗೆ ಆಲ್ಮೋಸ್ಟ್ ಪ್ರಾಬ್ಲಮ್ ಬರುತ್ತೆ. ಅವ್ರು ಏನು ಮಾಡ್ತೀರಾ, ಇದೇ first time S S P ಸ್ಕಾಲರ್ಶಿಪ್ದೆಲ್ಲ ಅವ್ರಿಗೆ ನಾಲೆಜ್ ಇರುತ್ತೆ, ಏನು ಎತ್ತ ಗೊತ್ತಿರಲ್ಲ. ಇವಾಗಲೇ ಅವ್ರಿಗೆ ಒಂಥರ ಜರ್ನಿ ಸ್ಟಾರ್ಟು, ಒಂದು ನಾಲೆಜ್ ಬರುತ್ತೆ ಸ್ಕಾಲರ್ಶಿಪ್ಗಳದ್ದು. ಸೊ ಅವ್ರಿಗೆ ಮೇನ್ ನಾನು ಏನು ಹೇಳ್ತಿದ್ದೀನಿ ಅಂದರೆ, ನೀವು ಎಸ್ ಎಸ್ ಪಿ ಸ್ಕಾ ಆ ನಂಬರ್ನ ಎಲ್ಲಿ ಸಿಗತ್ತೆ ಅಂತಂದರೆ ಎಸ್ ಎಸ್ ಪಿ ಪೋರ್ಟಲ್ಗೆ ಹೋಗಿ ಅಲ್ಲಿ ನಿಮ್ಮ ಖಾತೆಯನ್ನು ಸೃಜಿಸಿ ಅಂತ ಒಂದು ಆಪ್ಷನ್ ಸಿಗುತ್ತೆ, ಅಲ್ಲಿ ಹೋಗಿ ನಿಮ್ಮ ಎಸ್ ಎಸ್ ಪಿ I ಡಿನ ತಗೊಳ್ಳಿ. ಅಕಸ್ಮಾತ್ ಎಸ್ ಎಸ್ ಪಿ I ಡಿಗೆ ನಿಮ್ಮ ರೇಷನ್ ಕಾರ್ಡಿಂದ ಎಲ್ಲ ನೇಮ್ ಎಲ್ಲ ಆ್ಯಡ್ ಮಾಡಿ ಅಪ್ಡೇಟ್ ಮಾಡೋದಿದ್ರೆ ಫಸ್ಟ್ ಈಗಲೇ ಮಾಡ್ಕೊಳ್ಳಿ. ಏನಕ್ಕಂತಂದರೆ ನೀವು ಇವಾಗಲೇ ಅಪ್ಡೇಟ್, ನೀವು ಅದು ಅಟ್ಲೀಸ್ಟ್ ಅದನ್ನಾರು ಅಪ್ಡೇಟ್ ಮಾಡ್ಕೊಳ್ಬೇಕು. ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿಲ್ಲ ಅಂದರೆ ಎನಿ ಕಂಡೀಷನ್ ಈ ವರ್ಷ ನಿಮಗೆ scholarship ಹಾಕ್ಲಿಕ್ಕೆ ಬರಲ್ಲ, ಕಾಲೇಜ್ ಕಡೆಯಿಂದ S S P I D update ಆಗಿರಲ್ಲ. ಸೊ ನೀವು ನಾನು ಏನು ಹೇಳ್ತಿದ್ದೀನಿ ಅಂದರೆ ಇವಾಗಲೇ S S P I D ಏನಿದೆ ಅಲ್ವಾ ಅದನ್ನ ಏನಿದೆ ಅನ್ನೋದನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿಕೊಂಡು ಅದನ್ನ ನಿಮ್ಮ ಕಾಲೇಜಲ್ಲಿ ನೀವು ಇವಾಗಲೇ ಅಪ್ಡೇಟ್ ಮಾಡ್ಕೊಂಡ ತಕ್ಷಣ ಕಾಲೇಜ್ಗೆ ಆಟೋಮೆಟಿಕ್ಲಿ ಅದು ಯೂನಿವರ್ಸಿಟಿಗೆ ಹೋಗುತ್ತೆ. ಅವರು ಅವಾಗಿಂದ ಅವಾಗಲೇ ವೆರಿಫೈಡ್ ಮಾಡ್ತಾರೆ. ಅಂದರೆ ಅವರು ಒಂದು ಟೈಮಲ್ಲಿ ಮಾಡ್ತಾ ಇರ್ತಾರೆ, ಅದೇ ಟೈಮಲ್ಲಿ ನಿಮ್ಮದು ಎಲ್ಲ S S P I D ಅಲ್ಲಿ ಬಂದುಬಿಟ್ರೆ ಪಟ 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 ಎಲ್ಲನೂ ಅಪ್ರೂವಲ್ ಆಗುತ್ತೆ, ನಿಮ್ದು ಯೂನಿವರ್ಸಿಟಿ ನೇಮು ಪ್ರತಿಯೊಂದು ಶೋ ಆಗುತ್ತೆ. ಸೊ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಯಾರು ಅಪ್ಲಿಕೇಶನ್ ಹಾಕ್ಬೇಕಂತ ಇದ್ದೀರಾ, ಫಸ್ಟ್ ಆಫ್ ಆಲ್ ನಿಮ್ಮದು ಎಸ್ ಎಸ್ ಪಿ I ಡಿನ ಕಾಲೇಜ್ನಲ್ಲಿ ಅಪ್ಡೇಟ್ ಮಾಡಿಸಿ. ಕಾಲೇಜ್ಗೆ ಹೋಗ್ಬಿಟ್ಟು ನೀವು ಯೂನಿವರ್ಸಿಟಿಗೆ ಕಾಲೇಜಲ್ಲಿ ನೀವೇನಾದರೂ ಇನ್ಫಾರ್ಮೇಷನ್ ಮಾಡಿದ್ರೆ ಯೂನಿವರ್ಸಿಟಿ ಅವರು ಎಲ್ಲ ಎಸ್ ಎಸ್ ಪಿ I ಡಿನ ಕಲೆಕ್ಟ್ ಮಾಡಿಕೊಂಡು ಯೂನಿವರ್ಸಿಟಿಗೆ ಅದನ್ನು ಕೊಡ್ತಾರೆ. ಆವಾಗ ಯೂನಿವರ್ಸಿಟಿ ಅವರು ಅಪ್ಡೇಟ್ ಮಾಡಿದ ತಕ್ಷಣ ಜಸ್ಟ್ ನಿಮ್ಮ S S P I D ಹಾಕಿದ್ರೆ, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಎಸ್ ಎಸ್ ಪಿದಲ್ಲಿ ಹಾಕಿದ್ರೆ ಸಾಕು, ನಿಮ್ಮ ಕಾಲೇಜ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಅದನ್ನು ನಾವು ಫಿಲಪ್ ಮಾಡೋದಿರಲ್ಲ, just I D hockey data fetch ಕೊಟ್ಟರೆ ಆಟೋಮೆಟಿಕ್ಲಿ ಫಿಲಪ್ ಆಗಬೇಕಿರತ್ತೆ. ಸೊ ಇದು ಮೇನ್ ಫ್ರೆಂಡ್ಸ್. ಮತ್ತು ಬೇಕಾಗಿರೋ ಡಾಕ್ಯುಮೆಂಟ್ಸ್ಗಳು very simple, S S L C marks card, P U C marks card ಬೇಕಾಗಿರತ್ತೆ. ಅಂದರೆ ಇವಾಗ ಜಸ್ಟ್ ಡಿಗ್ರಿಗೆ ಹೋಗ್ತಿರೋರಿಗೆ ಫಸ್ಟ್ ಸೆಮ್ ಅವ್ರಿಗೆ. ಆಮೇಲೆ ಪಿ ಯು ಸಿ ಮಾರ್ಕ್ಸ್ಗಳು ಬೇಕಾಗಿರುತ್ತೆ, ಜಾತಿ ಆದಾಯ ಬೇಕಾಗಿರತ್ತೆ, ಆಮೇಲೆ ನಿಮ್ಮದೊಂದು ಫೋಟೋ ಬೇಕಾಗಿರತ್ತೆ. ಫೋಟೋ ಅಷ್ಟೇ ಅಲ್ಲದೆ ಮತ್ತು ಇನ್ನೊಂದೇನು ಮೇನ್ ಇಂಪಾರ್ಟೆಂಟ್ ಅಂತ ಅಂದರೆ ನಾನು ಹೇಳಿದೆ ಜಾತಿ ಆದಾಯ, ಇದು ಫಸ್ಟ್ ರಿನ್ಯೂವಲ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದ್ರು ಪ್ರೆಸೆಂಟ್ ಇವಾಗ second year third final year degree ಕಲಿತಾ ಇದ್ದಾರೆ ಅವ್ರಿಗೆ ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡು ಬೇಕಾಗಿರುತ್ತೆ. ಸೊ ಇಷ್ಟಿದ್ರೆ ಅಪ್ಲಿಕೇಶನ್ಗಳನ್ನ ಈಸಿಯಾಗಿ ಹಾಕ್ಕೊಳ್ಬೋದು. ಮತ್ತೇನಾದರೂ ಇದ್ರ ಬಗ್ಗೆ ಸಮಸ್ಯೆ ಇದ್ದರೆ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಗಳದ್ದೆಲ್ಲ ತುಂಬ ಪ್ರಾಬ್ಲಮ್ ಇರುತ್ತೆ, ಮತ್ತು ಎಷ್ಟೋ ಜನ ಕಾಲೇಜ್ ನೇಮೆಲ್ಲ ಶೋ ಆಗ್ತಾ ಇರಲ್ಲ. ಸೊ ಅವ್ರದ್ದು ಎಲ್ಲ ಪ್ರಾಬ್ಲಮ್ ಇದ್ದರೆ ಏನಾದರೂ ಇದ್ದರೆ ನೀವು comment ಬಾಕ್ಸ್ನಲ್ಲಿ comment ಮಾಡ್ಕೊಳ್ಳಿ. ಹೋದ ವರ್ಷ ಏನಾದ್ರು ಪ್ರಾಬ್ಲಮ್ ಫೇಸ್ ಆದವ್ರಿಗೆ ಗೊತ್ತಿರತ್ತೆ. ಮತ್ತು ಇನ್ನು ಮತ್ತು ಇನ್ನೊಂದು ಏನಂತಂದರೆ ಕೆಲವೇ ದಿನಗಳಲ್ಲಿ ಇದು ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟ್ ಆದ ತಕ್ಷಣವೇ ನಾನು ಯಾವ ರೀತಿ ಅಪ್ಲೈ ಮಾಡಬೇಕು, ಮತ್ತು ಏನಾದ್ರು ಪ್ರಾಬ್ಲಮ್ ಬಂದರೆ ಅದನ್ನು ಯಾವ ರೀತಿ ಸೊಲ್ಯೂಷನ್ನ ಕಂಡ್ಕೊಳ್ಬೇಕು ಅನ್ನೋದನ್ನು ಕೂಡ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ಅದು ನೀವು ನೀವು ನೋಡಿಕೊಂಡ್ರೆ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಅದನ್ನೆಲ್ಲ ನಿಮ್ಗೆ ಬೇಗ ತಿಳ್ಕೊಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ನಾನು ಏನಾದರೂ ವಿಡಿಯೋ ಅಪ್ಡೇಟ್ ಮಾಡಿದ ತಕ್ಷಣ ನಿಮಗೆ ಬರುತ್ತೆ, ಅದು ಯೂಸ್ಫುಲ್ ಆಗಿರುತ್ತೆ. scholarship ಅಂತ ಇವಾಗ ತುಂಬ ಬಿಡ್ತಾ ಇದ್ದಾರೆ. ಎಸ್ ಎಸ್ ಪಿ scholarship ಏನಿದೆ, ನೀವು ಎಸ್ ಎಸ್ ಪಿ scholarship ಒಂದಕ್ಕೆ ಅಪ್ಲೈ ಮಾಡಿದ್ರೆ ಅದರಲ್ಲೇ ನಿಮ್ಗೆ ರೈತ ವಿದ್ಯಾನಿಧಿ ಎಲಿಜಿಬಲ್ ಇದ್ದರೆ ಅದರಲ್ಲೇ scholarship ಸಿಗುತ್ತೆ, ಮತ್ತು ಲೇಬರ್ದು ಕೂಡ ಅದರಲ್ಲೇ ಸಿಗುತ್ತೆ. ಈ ರೀ ಈ ಸಲ ಅದನ್ನೆಲ್ಲ ಅಪ್ಡೇಟ್ ಮಾಡಿದ್ದಾರೆ. ಸೊ ನಿಮಗೆ ಎಸ್ ಎಸ್ ಪಿ scholarship ಬಗ್ಗೆ ತುಂಬ ಇನ್ಫಾರ್ಮೇಷನ್ಗಳು ಇವಾಗ ಬೇಕಾಗುತ್ತೆ. ಸ್ಟಾರ್ಟ್ ಆದಮೇಲೆ ನಿಮ್ಗೆ ಎಲ್ಲ ಇನ್ಫಾರ್ಮೇಷನ್ ಬೇಕಂದರೆ ನನ್ನ ಚಾನಲ್ಗೆ ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ಜಾಯ್ನ್ ಆಗ್ಬೋದು, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋದು. ನಾನು ಅತಿ ಬೇಗನೆ ಅಲ್ಲಿ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನಿಮಗೆ ಗೊತ್ತಾಗ್ತಾ ಇರುತ್ತೆ. ಮತ್ತು ಅಲ್ಲಿ ನನ್ನ ನಂಬರ್ ಕೂಡ ಇರುತ್ತೆ, ಡೈರೆಕ್ಟಾಗಿ ಕಾಲ್ ಮಾಡು ಕೂಡ ನೀವು ನಿಮ್ಮ ಪ್ರಾಬ್ಲಮ್ಗಳನ್ನ ಕೇಳ್ಕೊಂಡ್ರೆ ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ, ಸೊಲ್ಯೂಷನ್ನ ಕೊಡ್ತೀನಿ, ಮತ್ತು ವಾಟ್ಸಪ್ ಮೆಸೇಜ್ಗೂ ಕೂಡ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.